ಮಹಾನ್ ತಪಸ್ವಿ ಅಂದರೆ ಆಚಾರ್ಯ ಶಾಂತಿಸಾಗರರಿಗೆ 18ನೇ ವಯಸ್ಸಿನಲ್ಲಿ ಆಜೀವನ ಬ್ರಹ್ಮಚರ್ಯ ವ್ರತ ಕೊಡ್ತಕ್ಕಂತಹ ಮಹಾನ್ ತಪಸ್ವಿ, ಘೋರ ತಪಸ್ವಿ ಸಿದ್ಧಸಾಗರರ ಜನ್ಮಭೂಮಿ. ಶಾಂತಿಸಾಗರ್ಗಿಂತ ಮುಂಚೆ ಸಿದ್ಧಸಾಗರು, ಆದಿಸಾಗರರು ಮರದ ಎಲೆಯ ಮರೆಗಿರ್ತಕ್ಕಂಥ ಕಾಯಿಯಂತೆ ಕೆಲವೊಂದು ಮುನಿಗಳಿದ್ದರು. ಆ ಸಮಯದಲ್ಲಿ ದೀಕ್ಷಾ ಕೊಡಾಕ ದಿಗಂಬರ ಗುರುಗಳು ಇರಲಾರ್ದ ಅವಸ್ಥಾದಾಗ ಸಹಿತ ಸಿದ್ಧಸಾಗರು ಸ್ವಯಂ ದಿಗಂಬರ ದೀಕ್ಷೆಯನ್ನು ಸ್ವೀಕಾರ ಮಾಡ್ತಕ್ಕಂಥ ಮಹಾನ್ ಯೋಗಿ. ಇದೇ ಮಹಿಷವಾಡಿಗೆಯ ಶೆರಟಿ ಮನೆತನದಲ್ಲಿ ಮಲ್ಲಪ್ಪ ಚಿನ್ನವರ ದಾಂಪತ್ಯದ ಒಂದು ಕುಟುಂಬ, ಅವರ ಮಗನಾಗಿ ಸಿದ್ದಪ್ಪ ಜನಿಸಿದ್ರು. ಸಿದ್ದಪ್ಪರು ಬಾಲ್ಯಕಾಲದಲ್ಲಿ ಸುಮಾರು 7 ವರ್ಷಗಳವರೆಗೆ ತಮ್ಮ ಕಾಲ ಮೇಲೆ ತಾವು ನಿಲ್ಲುವಂಥ ಸಾಮರ್ಥ್ಯ ಇದ್ದಿದ್ದಿಲ್ಲ. ನಾವೇನು ಪೋಲಿಯೋ ಅಂತೀವಿ, ಆ ಟೈಪ್ ಅವರಿಗೆ ಜನ್ಮದಿಂದ ರೋಗ. ತಾಯಿ ತಂದೆ ಸಾಕಷ್ಟು ಕಷ್ಟಪಟ್ಟು ಅನೇಕ ಉಪಚಾರಗಳನ್ನು ಮಾಡಿದರು, ಯಾವುದೂ ಪರಿಹಾರ ಆಗಲಿಲ್ಲ. ಆ ಸಮಯದಲ್ಲಿ ಸ್ವಲ್ಪ ಮಾಟ ಮಂತ್ರ, ಆ ಕಡೆ ಈ ಕಡೆ ಜ್ಯೋತಿಷ್ಯ ಎಲ್ಲ ಕಡೆ ಹೋಗಿ ಕೇಳಿದ್ರು ಅದಕ್ಕೇನು ಪರಿಹಾರ ಸಿಗಲಿಲ್ಲ. ಕೊನೆಗೆ ಇಲ್ಲೇ ಸಮೀಪದ ಸೌದಿ ಗ್ರಾಮದಲ್ಲಿ ಸಿದ್ಧರ ಮುತ್ಯ ಅಂತೇಳಿ ಸಿದ್ಧಾಟಿಕೆ ಮಾಡ್ತಕ್ಕಂಥ ಒಬ್ಬ ಜೈನ ಸನ್ಯಾಸಿ ಸಾಧು ಇದ್ದರು. ಅವ್ರ ಹತ್ತಿರ ಚಿನ್ನ ಕರ್ಕೊಂಡು ಹೋದಾಗ ಆ ಸಿದ್ಧರ ಮುತ್ಯ ಅವ್ರಿಗೊಂದು ಕಾರ್ಯಕ್ಕೆ ತಿನ್ನಕ್ಕೆ ಕೊಟ್ಟು ಮಂತ್ರ ಹಾಕಿ ಸ್ವಲ್ಪ ಎಣ್ಣೆ ಹಚ್ಚಿ ಕಾಲು ತಿಕ್ಕಿ ತಮ್ಮ ಪೂಜಾ ಕ್ರಿಯೆ ಮಾಡ್ತಿದ್ರು. ಒಂದು ಅರ್ಧ ತಾಸ್ನಾಗ ಆ ಮಗುನ ಕರೆದೆ, ಸಿದ್ದಪ್ಪ ಬಾಯಿಲ್ ಅಂತ. ಜನನದಿಂದ 7 ವರ್ಷದವರೆಗೆ ನಡಿಲಾರ್ದಂಥ ಮಗು ಅವ್ರು ಕೂಗಿದಾಗ ಎದ್ದು ಓಡ್ತಾ ಓಡ್ತಾ ಬಂದ. ಹಿಂಗೆ ಆಶ್ಚರ್ಯಕರ ಘಟನಾ ಅವತ್ತಾಯ್ತು. ಆ ಸಿದ್ಧಾಟಿಕೆ ಮುತ್ತಿನ ಪ್ರಭಾವದಿಂದ ಸಿದ್ದಪ್ಪ ಸಿದ್ದಪ್ಪ ಅಂತ ಈ ಬಾಲಕನ ಹೆಸರು ಪ್ರಸಿದ್ಧಿ ಆಯಿತು. ಸಿದ್ದಪ್ಪ ಬಾಲ್ಯಕಾಲದಲ್ಲೂ ಅಧ್ಯಾತ್ಮದಲ್ಲಿ ಅಭಿರುಚಿ ಇರ್ತಕ್ಕಂಥವ್ರು. ನಾವು ಶಾಂತಿಸಾಗರ್ ಬದ್ದಲ್ಲಿ ಸಾಕಷ್ಟು ಕೇಳೀವಿ, ಓದೀವಿ. ಬಾಲಕರಿದ್ದಾಗ ಸಾತ್ಕೊಂಡ ಹಕ್ಕಿಗಳಿಗೆ ನೀರು ಕುಡ್ಲ್ಯಾಕ ಜೋಳದ ಹೊಲದಾಗ ಅಲ್ಲಲ್ಲಿಗೆ ಪ್ರಾಣಿಗಾಗ ಮಣ್ಣಿನ ಮಡಿಕ್ಯಾಗ ನೀರು ಇಡ್ತಾರಂತ ನಾವು ಕೇಳ್ತೀವಿ. ಆ ಸಂಸ್ಕಾರ ಸಾತ್ಕೊಂಡು ಎಲ್ಲಿಂದ ಬಂತು? ಯಾವಾಗ ಬೋಜ ಗ್ರಾಮದ ಭೀಮಗೌಡರು, ಊರು ಪಾಟೀಲರು, ಅವ್ರ ಧರ್ಮಪತ್ನಿ ಸತ್ಯವತಿ ಮಾತಾ ಗರ್ಭದಾಗ ಸಾತ್ಕೊಂಡ ಅರ್ಥಾತ್ ಶಾಂತಿಸಾಗರ ಆತ್ಮ ಇತ್ತು. ಆ ಟೈಮ್ದಾಗ ಗರ್ ಗರ್ ಕಿ ಕಹಾನಿ, ಮನೆ ಮನೆ ಒಂದು ಕತೆ ಆಗಿತ್ತು, ಮನೆ ಮಾತ.
ಸಿದ್ಧಸಾಗರ ಬದ್ದಲ್ ಚರ್ಚೆ ಆಗ್ತಿತ್ತು. ಭೀಮಗೌಂಡ್ರ ಸತ್ಯವತಿ ಹೇಳ್ತಿದ್ರಂತ ಭೋಜದಲ್ಲಿ, ಹಿಂಗೆ ಹಿಂಗೆ ಮಹಿಷಾಡ ಒಬ್ಬ ಸಿದ್ದಪ್ಪದನಪ್ಪ, ಭಾಳ ತಪಸ್ವಿ, ಮನ್ಯಾಗಿದ್ರು ಸಹಿತ ಸನ್ಯಾಸಿ ಜೀವನ ಇದ್ದದವ್ರದು. ಕುಲ್ಕರ್ ಮನ್ಯಾಗ ಚಾಕ್ರಿ ಮಾಡ್ತಾರು. ಅವ್ರ ಅವಪ್ಪನ ಶಿಖರ್ಜಿ ದರ್ಶನ ಮಾಡ್ಬೇಕಾರೆ ಅಲ್ಲಿ ಇಲ್ಲಿ ಸಾಲ ಮಾಡಿದ್ರು. ಆ ಸಾಲ ತೀರ್ಸಕ್ ಆಗಲ್ದಕ್ಕ ಅವ್ರ ಕುಲಕರ್ಣಿ ಅವ್ರ ಮನ್ಯಾಗ ನೌಕರಿ ಮಾಡಿ ಚಾಕ್ರಿ ಮಾಡ್ರು. ಆ ಸಮಯದಾಗ ಒಂದ್ಸಲ ಎತ್ತಿನ ಸಗಣಿ ತೆಗಿಯಾಗ ಕೈ ಇಟ್ಟಾಗ ಸಗಣಿ ಜಗ್ಗಾಗ ಆ ಎತ್ತ ಕೈ ಮೇಲೆ ಕಾಲು ಕೊಟ್ರ ಆ ಎತ್ತ ಹೊಡ್ಲಿಲ್ಲ ಅಂತೀವ್ರು. ಎಂಥ ದಯಾ ಧರ್ಮ ಇರ್ತಕ್ಕಂಥ ಆತ್ಮ ಇದು. ಕುಲಕರ್ಣಿಯವ್ರು ಕೇಳಿ, ಸಿದ್ದಪ್ಪ ಎಷ್ಟೊತ್ತು ಕೆಲಸ ಮಾಡ್ತೀಪ್ಪ ಬಾ, ಒಂದೇ ಕೆಲಸ ಎಷ್ಟೊತ್ತು ಮಾಡ್ಕೊಂಡು ಕುಂತಿ ಅಂತ ಎರಡು ಮೂರು ಸಲ ಕೂಗಿರು. ಸಿದ್ದಪ್ಪ ಬರ್ಲಾರ್ದಕ್ಕ ಕುಲಕರ್ಣಿ ಸ್ವತಃ ಹೋಗಿ ಎಷ್ಟೊತ್ತು ಅಂತ ಹೋಗಿ ಕೇಳ್ತಾರು. ಅಟ್ರಾಗ ಕೈಯಾಗಿಂದ ರಕ್ತ ಹರಿತಿತ್ತು, ಎತ್ತ ಕಾಲು ಕೊಟ್ಟಿತ್ತು. ಅದಕ್ಕೆ ಏಕೋ ಹಿಂಗೆ ಮಾಡಿ, ಇಲ್ಲಪ್ಪ ಬಸವಂತಪ್ಪ ಬ್ಯಾಸತ್ ನಿಂತಿದ್ರೆ ಅವನ್ಯಾಕೆ ಹೊಡಿಬೇಕಂತ ನಂಗೆ ಕೂತೀನಿ ಅಂತ. ಇಂಥ ದಯಾಳು ಪುರುಷ ಅಂಥ ಸಿದ್ದಪ್ಪ ಏನೋ ಬಾಲ್ಯಕಾಲದಾಗ ಅವ್ರದ್ದು ಮದುವೆ ಆಗಿ ಎಲ್ಲ ಮಕ್ಕಳಾಗಿ ಸಂಸಾರದ ಸಾಲ ತೀರ್ಸ ಆಗ ಕುಂಬೋಜ್ ಚರ್ಚೆ ಕುಂಬೋಜ್ ಜನ ಬಂದು ಅವ್ರ ಸಾಲದಿಂದ ಮುಕ್ತ ಮಾಡ್ತಾರಂದ್ರೆ ಅವಾಗ ಸಿದ್ದಪ್ಪ ಅಂದಂತ, ಈಗ ನೀವು ನನ್ನ ಮುಕ್ತ ಮಾಡ್ರಿ, ಮುಂದಿನ ಹೋದ ನಿಮ್ಮ ಮನ್ಯಾಗ ಜೀತದಾಗಿ ದುಡಿಲೇನ ಬೇಡ, ನನ್ನ ಕಷ್ಟ ಎಟ್ಟೈತೆ, ನಾ ದುಡ್ದನ ಅವ್ರ ಸಾಲ ತೀರ್ಸ್ತೀನಿ ಅಂತ ತಿಳ್ಕೊಂಡು ಕಷ್ಟಪಟ್ಟು ದುಡಿದ್ರು. ಕೊನೆಗೆ ಆ ಕುಲಕರ್ಣಿ ನಮ್ಮ ಮನ್ಯಾಗ ದೇವ್ರು ಅದಾರಪ್ಪ ಅಂತ ತಿಳ್ಕೊಂಡ ಅವ್ರು ಒಂದು ದಿವಸ, ಇಲ್ಲಪ್ಪ ಸಿದ್ದಪ್ಪ ನಿನ್ನ ಖರ್ಚು ನಿಂದೆಲ್ಲ ಸಾಲ ಮುಗಿತು, ಇನ್ನು ಮುಕ್ತ ಆದೆ ನನ್ನಿಂದ ಅಂತ. ಅವಾಗ ಸಿದ್ದಪ್ಪ ಮಂದಿರಕ್ಕೆ ಬಂದ, ಭಗವಂತರ ದರ್ಶನ ಮಾಡಿ ಸಂಕಲ್ಪ ಮಾಡಿ ಆಜೀವನ ಮಣಿ ತ್ಯಾಗ ಮಾಡಿ ವಿಹಾರ ಮಾಡ್ತಾವರು. ನಾಂದಿನಿ ಒಳಗೆ ಹೋಗಿ ಪರಮ ಪೂಜ್ಯ ಅವತ್ತಿನ ಸಮಯದಲ್ಲಿ ಭಟ್ಟಾರಕ ಪರಂಪರೆಯಲ್ಲಿ ಪೀಠ ಇರ್ತಕ್ಕಂಥ ಜಿನ್ಸೇನ ಆಚಾರ್ಯರ ಪೀಠ, ಅಲ್ಲಿ ಜಿನ್ಸೇನ ಭಟ್ಟಾರಕರಿದ್ದರು. ಅವ್ರ ಹತ್ತಿರ ಇವರು ಕ್ಷುಲ್ಲಕ ದೀಕ್ಷಾ ತಗೊಂಡ್ರು. ಅಲ್ಲಿಂದ ವಿಹಾರ ಮಾಡ್ತಾ ಇವರು ಶ್ರವಣ ಬೆಳಗೊಳಕ್ಕೆ ಹೋಗಿ ಗೊಮಟೇಶ್ವರ ಪಾದಮೂಲ ದರ್ಶನ ಮಾಡಿ ಚಾರುಕೀರ್ತಿ ಅವರಿಂದ ಐಲಕ್ ದೀಕ್ಷಾ ತಗೊಂಡ್ರು. ಅಲ್ಲಿಂದ ಅವರು ವಿಹಾರ ಮಾಡ್ತಾ ಮಾಡ್ತಾ ತೀರ್ಥರಾಜ್ ತೀರ್ಥ ಶಿರೋಮಣಿ ಮೃತ್ಯುಂಜಯ ಮುಕ್ತಿಧಾಮ್ ಅನಾದಿ ನಿಧನ ಸಿದ್ಧಿ ಕ್ಷೇತ್ರ ಜೈನರ ಹೃದಯ ಸ್ಥಾನ ಸಮ್ಮೇತ್ ಶಿಖರ್ಜಿ, ಸಮ್ಮೇತ್ ಶಿಖರ್ಜಿ ವಂದನಾ ಮಾಡಿ ಚಂದ್ರಪ್ರಭು ಟೋಕದೊಳಗ ಸ್ವಯಂ ಚಂದ್ರಪ್ರಭು ಭಗವಂತ ಚರಣ ಸಾಕ್ಷಿಲೇ ಅವರ ದಿಗಂಬರ್ ಜೈನೇಶ್ವರಿ ದೀಕ್ಷಾ ತಗೊಂಡ್ರು. ಬಹಳ ತಪಸ್ಸು ಮಾಡ್ತಕ್ಕಂಥ ಸಾಧುಗಳು. 5 ದಿನ 6 ದಿನ 7 ದಿನ ಉಪವಾಸ ಮಾಡೋದ, ಅವ್ರು ಹುಡುಕ್ಯಾಡ್ ಜನ ಕರ್ಕೊಂಬರ್ತಿದ್ರು. ಆ ರೀತಿ ತಪಸ್ಸು ಮಾಡ್ತಕ್ಕಂಥ ಸಾಧುಗಳು. ಶಿಖರ್ಜಿ ಒಳಗೆ ಅವ್ರ ಸಾಧನಾದ ಪ್ರಭಾವ ಎಷ್ಟಂತಂದ್ರೆ ಶಿಖರ್ಜಿ ಒಳಗೆ ಆಕಾಶವಾಣಿ ಆಗೈತೆ ಅಂತ ನಾವು ಗ್ರಂಥದಲ್ಲಿ ಓದ್ತೀವಿ. ಹೇ ಸಿದ್ಧಸಾಗರರೇ, ನಿಮಗೆ ಮುಂಬರುವ 10ನೇ ಭವದಲ್ಲಿ ಮೋಕ್ಷ ಪ್ರಾಪ್ತಿ ಆಗ್ತದೆ, ನಿಮ್ಮ ಆತ್ಮ ಜೀವನ ಮುಕ್ತಿ ದೊರೆತದೆ ಅಂತ ತಿಳ್ಕೊಂಡ ಆಕಾಶವಾಣಿ ಆದದನ್ನು ಕೇಳ್ತೀವಿ. ಅಂತ ಮಹಾನ್ ತಪಸ್ವಿಗಳು ನೆಲೆಸಿರ್ತಕ್ಕಂಥ ಈ ಪವಿತ್ರ ಭೂಮಿ ಮಹಿಷವಾಡಗಿ. ಅದರ ಸ್ಮೃತಿಗಾಗಿ ಇಲ್ಲಿ ಸಿದ್ಧಸಾಗರ ಸ್ಮಾರಕವನ್ನು ನಿರ್ಮಾಣ ಮಾಡಿ ಸುಮಾರು 45 ಫೂಟು ಅಡಿ ಎತ್ತರದ ಕೀರ್ತಿ ಸ್ತಂಭವನ್ನು ನಿರ್ಮಾಣ ಮಾಡಲಾಗಿದೆ. ಮಧ್ಯದಲ್ಲಿ ಸಿದ್ಧಸಾಗರ ಮೂರ್ತಿ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯ ಮಾಡಿ ಅಲ್ಲಿ ಸಂದ ಅವ್ರದ ಗುರು ಮಂದಿರ, ಈ ಬಲಗಡೆ ಒಂದು ಧ್ಯಾನ ಮಂದಿರ, ಎಡಗಡೆ ಅವರು ಚಂದ್ರಪ್ಪ ಭಗವಂತರ ಸಾಕ್ಷಿಯಿಂದ ದಿಗಂಬರ ದೀಕ್ಷಾ ತಗೊಂಡ್ರು ಅನ್ನೋದ್ರಿಂದ 8ನೇ ತೀರ್ಥಂಕರ ಹರೀಶ್ ನಿವಾರಕ ಅಷ್ಟಮ ತೀರ್ಥಂಕರ ಚಂದ್ರಪ್ರಭು ತೀರ್ಥಂಕರ ಒಂದು ಸಣ್ಣ ಸಮೋಶರಣವನ್ನು ನಿರ್ಮಾಣ ಮಾಡಿದ. ಈ ಸಮೋಶರಣದಲ್ಲಿ ವಿರಾಜಮಾನ ಆಗ್ತಕ್ಕಂಥ ಚಂದ್ರಪ್ರಭು ಭಗವಂತರ ಚತುರ್ಮುಖ ಜನಬಿಂಬ ಮಾನಸ್ತಂಭದಲ್ಲಿರ್ತಕ್ಕಂಥ ಜನಬಿಂಬಗಳ ಪಂಚಕಲಾ ಪ್ರತಿಷ್ಠಾ ಮಹಾಮಹೋತ್ಸವ ಇದು ಮಾಡೋ ನಿಮಿತ್ತ ಇಟ್ಕೊಂಡನ ಇಲ್ಲಿ ಬರೋ ಏಪ್ರಿಲ್ 28ರಿಂದ ಮೇ 4ನೇ ತಾರೀಕುವರೆಗೆ 7 ದಿನಗಳ ಕಾಲ ಭವ್ಯ ಐತಿಹಾಸಿಕ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಸಿದ್ಧಸಾಗರ ಸ್ಮಾರಕ ಮತ್ತು ಸಿದ್ಧಸಾಗರ ಗುರುಬಿಂಬ ವೇದಿ ಪ್ರತಿಷ್ಠಾಪನಾ ಮಹೋತ್ಸವ ಮತ್ತು ಚಂದ್ರಪ್ರಭು ತೀರ್ಥಂಕರರ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಋಷಿಗಳ ಜನ್ಮಭೂಮಿ ಮಹಿಷವಾಡಗಿ ಗ್ರಾಮ. ಈ ನಾವು ಕೂತಿರ್ತಕ್ಕಂಥ ಜಾಗ ಮೊದಲಿಗೆ ಊರು ತಿಪ್ಪು ಅನ್ಸ್ಕೋತಿತ್ತು. ಆ ಒಂದು ಜಾಗದೊಳಗೆ ಜೈನ ಧರ್ಮದ 20ನೇ ಶತಮಾನದ ಮಹಾನ್ ತಪಸ್ವಿ ಅಂದರೆ ಆಚಾರ್ಯ ಶಾಂತಿಸಾಗರರಿಗೆ 18ನೇ ವಯಸ್ಸಿನಲ್ಲಿ ಆಜೀವನ ಬ್ರಹ್ಮಚರ್ಯ ವ್ರತ ಕೊಡ್ತಕ್ಕಂತಹ ಮಹಾನ್ ತಪಸ್ವಿ, ಘೋರ ತಪಸ್ವಿ ಸಿದ್ಧಸಾಗರರ ಜನ್ಮಭೂಮಿ. ಶಾಂತಿಸಾಗರ್ಗಿಂತ ಮುಂಚೆ ಸಿದ್ಧಸಾಗರರು, ಆದಿಸಾಗರರು ಮರದ ಎಲೆಯ ಮರೆಗಿರ್ತಕ್ಕಂಥ ಕಾಯಿಯಂತೆ ಕೆಲವೊಂದು ಮುನಿಗಳಿದ್ದರು. ಆ ಸಮಯದಲ್ಲಿ ದೀಕ್ಷಾ ಕೊಡಾಕ ದಿಗಂಬರ ಗುರುಗಳು ಇರಲಾರ್ದ ಅವಸ್ಥಾದಾಗ ಸಹಿತ ಸಿದ್ಧಸಾಗರು ಸ್ವಯಂ ದಿಗಂಬರ ದೀಕ್ಷೆಯನ್ನು ಸ್ವೀಕಾರ ಮಾಡ್ತಕ್ಕಂಥ ಮಹಾನ್ ಯೋಗಿ. ಇದೇ ಮಹಿಷವಾಡಗಿಯ ಶೆರಟಿ ಮನೆತನದಲ್ಲಿ ಮಲ್ಲಪ್ಪ ಚಿನ್ನವರ ದಾಂಪತ್ಯದ ಒಂದು ಕುಟುಂಬ, ಅವರ ಮಗನಾಗಿ ಸಿದ್ದಪ್ಪ ಜನಿಸಿದ್ರು. ಸಿದ್ದಪ್ಪರು ಬಾಲ್ಯಕಾಲದಲ್ಲಿ ಸುಮಾರು 7 ವರ್ಷಗಳವರೆಗೆ ತಮ್ಮ ಕಾಲ ಮೇಲೆ ತಾವು ನಿಲ್ಲುವಂಥ ಸಾಮರ್ಥ್ಯ ಇದ್ದಿದ್ದಿಲ್ಲ. ನಾವೇನು ಪೋಲಿಯೋ ಅಂತೀವಿ ಆ ಟೈಪ್ ಅವ್ರಿಗೆ ಜನ್ಮದಿಂದ ರೋಗ. ತಾಯಿ ತಂದೆ ಸಾಕಷ್ಟು ಕಷ್ಟಪಟ್ಟು ಅನೇಕ ಉಪಚಾರಗಳನ್ನು ಮಾಡಿದರು, ಯಾವುದೂ ಪರಿಹಾರ ಆಗಲಿಲ್ಲ. ಆ ಸಮಯದಲ್ಲಿ ಸ್ವಲ್ಪ ಮಾಟ ಮಂತ್ರ ಆ ಕಡೆ ಈ ಕಡೆ ಜ್ಯೋತಿಷ್ಯ ಎಲ್ಲ ಕಡೆ ಹೋಗಿ ಕೇಳಿದ್ರು ಅದಕ್ಕೇನು ಪರಿಹಾರ ಸಿಗಲಿಲ್ಲ. ಕೊನೆಗೆ ಇಲ್ಲೇ ಸಮೀಪದ ಸೌದಿ ಗ್ರಾಮದಲ್ಲಿ ಸಿದ್ಧರ ಮುತ್ಯ ಅಂತೇಳಿ ಸಿದ್ಧಾಟಿಕೆ ಮಾಡ್ತಕ್ಕಂಥ ಒಬ್ಬ ಜೈನ ಸನ್ಯಾಸಿ ಸಾಧು ಇದ್ದರು. ಅವ್ರ ಹತ್ತಿರ ಚಿನ್ನ ಕರ್ಕೊಂಡು ಹೋದಾಗ ಆ ಸಿದ್ದರಮುತ್ತಿ ಅವ್ರಿಗೊಂದು ಕಾರ್ಯಕ್ಕೆ ತಿನ್ನಕ್ಕೆ ಕೊಟ್ಟು ಮಂತ್ರ ಹಾಕಿ ಸ್ವಲ್ಪ ಎಣ್ಣೆ ಹಚ್ಚಿ ಕಾಲು ತಿಕ್ಕಿ ತಮ್ಮ ಪೂಜಾ ಕ್ರಿಯೆ ಮಾಡ್ತಿದ್ರು. ಒಂದು ಅರ್ಧ ತಾಸ್ನಾಗ ಆ ಮಗುನ ಕರೆದೇ, ಸಿದ್ದಪ್ಪ ಬಾಯಿಲ್ ಅಂತ. ಜನನದಿಂದ 7 ವರ್ಷದವರೆಗೆ ನಡಿಲಾರ್ದಂಥ ಮಗು ಅವ್ರು ಕೂಗಿದಾಗ ಎದ್ದು ಓಡ್ತಾ ಓಡ್ತಾ ಬಂದ. ಹಿಂಗ ಆಶ್ಚರ್ಯಕರ ಘಟನಾ ಅವತ್ತಾಯ್ತು. ಆ ಸಿದ್ಧಾಟಿಕೆ ಮುತ್ತಿನ ಪ್ರಭಾವದಿಂದ ಸಿದ್ದಪ್ಪ ಸಿದ್ದಪ್ಪ ಅಂತ ಈ ಬಾಲಕನ ಹೆಸರು ಪ್ರಸಿದ್ಧಿ ಆಯಿತು. ಸಿದ್ದಪ್ಪ ಬಾಲ್ಯಕಾಲದಲ್ಲೂ ಅಧ್ಯಾತ್ಮದಲ್ಲಿ ಅಭಿರುಚಿ ಇರ್ತಕ್ಕಂಥವ್ರು. ನಾವು ಶಾಂತಿಸಾಗರ್ ಬದ್ದಲ್ಲಿ ಸಾಕಷ್ಟು ಕೇಳೀವಿ, ಓದೀವಿ. ಬಾಲಕರಿದ್ದಾಗ ಸಾತ್ಕೊಂಡ ಹಕ್ಕಿಗಳಿಗೆ ನೀರು ಕುಡ್ಲ್ಯಾಕ ಜೋಳದ ಹೊಲದಾಗ ಅಲ್ಲಲ್ಲಿಗೆ ಪ್ರಾಣಿಗಾಗ ಮಣ್ಣಿನ ಮಡಿಕ್ಯಾಗ ನೀರು ಇಡ್ತಾರಂತ ನಾವು ಕೇಳ್ತೀವಿ. ಆ ಸಂಸ್ಕಾರ ಸಾತ್ಕೊಂಡು ಎಲ್ಲಿಂದ ಬಂತು? ಯಾವಾಗ ಭೋಜ ಗ್ರಾಮದ ಭೀಮಗೌಡರು, ಊರ್ ಪಾಟೀಲರು, ಅವ್ರ ಧರ್ಮಪತ್ನಿ ಸತ್ಯವತಿ ಮಾತಾ ಗರ್ಭದಾಗ ಸಾತ್ಕೊಂಡ ಅರ್ಥಾತ್ ಶಾಂತಿಸಾಗರ ಆತ್ಮ ಇತ್ತು. ಆ ಟೈಮ್ದಾಗ ಗರ್ ಗರ್ ಕಿ ಕಹಾನಿ, ಮನೆ ಮನೆ ಒಂದು ಕತೆ ಆಗಿತ್ತು, ಮನೆ ಮಾತ ಸಿದ್ಧಸಾಗರ ಬದ್ದಲ್ ಚರ್ಚೆ ಆಗ್ತಿತ್ತು. ಭೀಮಗೌಡ್ರ ಸತ್ಯವತಿ ಹೇಳ್ತಿದ್ರಂತ ಭೋಜದಲ್ಲಿ, ಹಿಂಗೆ ಹಿಂಗೆ ಮೈಷಾಡೆ ಒಬ್ಬ ಸಿದ್ದಪ್ಪದನಪ್ಪ, ಭಾಳ ತಪಸ್ವಿ, ಮನ್ಯಾಗಿದ್ರು ಸಹಿತ ಸನ್ಯಾಸಿ ಜೀವನ ಇದ್ದದವ್ರದು. ಕುಲ್ಕರ್ ಮನ್ಯಾಗ ಚಾಕ್ರಿ ಮಾಡ್ತಾರು. ಅವ್ರ ಅವಪ್ಪನ ಶಿಖರ್ಜಿ ದರ್ಶನ ಮಾಡ್ಬೇಕಾರೆ ಅಲ್ಲಿ ಇಲ್ಲಿ ಸಾಲ ಮಾಡಿದ್ರು. ಆ ಸಾಲ ತೀರ್ಸಾಕ ಆಗಲ್ದಕ್ಕ ಅವ್ರ ಕುಲಕರ್ಣಿ ಮನ್ಯಾಗ ನೌಕರಿ ಮಾಡಿ ಚಾಕ್ರಿ ಮಾಡ್ರು. ಆ ಸಮಯದಾಗ ಒಂದ್ಸಲ ಎತ್ತಿನ ಸಗಣಿ ತೆಗ್ಯಾಗ ಕೈ ಇಟ್ಟಾಗ ಸಗಣಿ ಜಗ್ಗಾಗ ಆ ಎತ್ತ ಕೈ ಮೇಲೆ ಕಾಲು ಕೊಟ್ರ ಆ ಎತ್ತ ಹೊಡ್ಲಿಲ್ಲ ಅಂತೀವ್ರು. ಎಂಥ ದಯಾ ಧರ್ಮ ಇರ್ತಕ್ಕಂಥ ಆತ್ಮ ಇದು. ಕುಲಕರ್ಣಿಯವ್ರು ಕೇಳಿ, ಸಿದ್ದಪ್ಪ ಎಷ್ಟೊತ್ತು ಕೆಲಸ ಮಾಡ್ತೀಪ್ಪ ಬಾ, ಒಂದೇ ಕೆಲಸ ಎಷ್ಟೊತ್ತು ಮಾಡ್ಬೋದು ಕುಂತಿ ಅಂತ ಎರಡು ಮೂರು ಸಲ ಕೂಗಿರು. ಸಿದ್ದಪ್ಪ ಬರ್ಲಾರ್ದಕ್ಕ ಕುಲಕರ್ಣಿ ಸ್ವತಃ ಹೋಗಿ ಎಷ್ಟೊತ್ತು ಅಂತ ಹೇಳಿ ಕೇಳ್ತಾರು. ಅಟ್ರಾಗ ಕೈಯಿಂದ ರಕ್ತ ಹರಿತಿತ್ತು, ಎತ್ತ ಕಾಲು ಕೊಟ್ಟಿತ್ತು. ಅದಕ್ಕೆ ಏಕೋ ಹಿಂಗೆ ಮಾಡಿ, ಇಲ್ಲಪ್ಪ ಬಸವಂತಪ್ಪ ಬ್ಯಾಸತ್ ನಿಂತಿದ್ರೆ ಅವನ್ಯಾಕೆ ಹೊಡಿಬೇಕಂತ ನಂಗೆ ಕೂತೀನಿ ಅಂತ. ಇಂಥ ದಯಾಳು ಪುರುಷ ಅಂಥ ಸಿದ್ದಪ್ಪ ಏನೋ ಬಾಲ್ಯಕಾಲದಾಗ ಅವ್ರದ್ದು ಮದುವೆ ಆಗಿ ಎಲ್ಲ ಮಕ್ಕಳಾಗಿ ಸಂಸಾರದ ಸಾಲ ತೀರ್ಸ ಆಗ ಕುಂಬೋಜ್ ಚರ್ಚೆ ಕುಂಬೋಜ್ ಜನ ಬಂದು ಅವ್ರ ಸಾಲದಿಂದ ಮುಕ್ತ ಮಾಡ್ತಾರಂದ್ರೆ ಅವಾಗ ಸಿದ್ದಪ್ಪ ಅಂದಂತ, ಈಗ ನಾನು ಮುಕ್ತ ಮಾಡ್ರಿ, ಮುಂದಿನ ಹೋದ ನಿಮ್ಮ ಮನ್ಯಾಗ ಜೀತದಾಗಿ ದುಡಿಲೇನ ಬೇಡ, ನನ್ನ ಕಷ್ಟ ಎಟ್ಟೈತೆ, ನಾ ದುಡ್ದನ ಅವ್ರ ಸಾಲ ತೀರ್ಸ್ತೀನಿ ಅಂತ ತಿಳ್ಕೊಂಡು ಕಷ್ಟಪಟ್ಟು ದುಡಿದ್ರು. ಕೊನೆಗೆ ಆ ಕುಲಕರ್ಣಿ ನಮ್ಮ ಮನ್ಯಾಗ ದೇವ್ರು ಅದಾರಪ್ಪ ಅಂತ ತಿಳ್ಕೊಂಡ ಅವ್ರು ಒಂದು ದಿವಸ, ಇಲ್ಲಪ್ಪ ಸಿದ್ದಪ್ಪ ನಿನ್ನ ಖರ್ಚು ನಿಂದೆಲ್ಲ ಸಾಲ ಮುಗಿತು, ಇನ್ನು ಮುಕ್ತ ಆದೆ ನನ್ನಿಂದ ಅಂತ. ಅವಾಗ ಸಿದ್ದಪ್ಪ ಮಂದಿರಕ್ಕೆ ಬಂದ, ಭಗವಂತರ ದರ್ಶನ ಮಾಡಿ ಸಂಕಲ್ಪ ಮಾಡಿ ಆ ಜೀವನ ಮಣಿ ತ್ಯಾಗ ಮಾಡಿ ಯಾರು ಮಾಡ್ತಾವರು.
ನಾಂದಿನಿ ಒಳಗೆ ಹೋಗಿ ಪರಮ ಪೂಜ್ಯ ಅವತ್ತಿನ ಸಮಯದಲ್ಲಿ ಭಟ್ಟಾರಕ ಪರಂಪರೆಯಲ್ಲಿ ಪೀಠ ಇರ್ತಕ್ಕಂಥ ಜಿನ್ಸೇನಾಚಾರ್ಯರ ಪೀಠ, ಅಲ್ಲಿ ಜಿನಸೇನ ಭಟ್ಟಾರಕರಿದ್ದರು. ಅವರ ಹತ್ತಿರ ಇವರು ಕ್ಷುಲ್ಲಕ ದೀಕ್ಷಾ ತಗೊಂಡ್ರು. ಅಲ್ಲಿಂದ ವಿಹಾರ ಮಾಡ್ತಾ ಇವರು ಶ್ರವಣ ಬೆಳಗೊಳಕ್ಕೆ ಹೋಗಿ ಗೊಮಟೇಶ್ವರ ಪಾದಮೂಲ ದರ್ಶನ ಮಾಡಿ ಚಾರುಕೀರ್ತಿ ಅವರಿಂದ ಐಲಕ್ ದೀಕ್ಷಾ ತಗೊಂಡ್ರು. ಅಲ್ಲಿಂದ ಅವರು ವಿಹಾರ ಮಾಡ್ತಾ ಮಾಡ್ತಾ ತೀರ್ಥರಾಜ್ ತೀರ್ಥ ಶಿರೋಮಣಿ ಮೃತ್ಯುಂಜಯ ಮುಕ್ತಿಧಾಮ್ ಅನಾದಿ ನಿಧನ ಸಿದ್ಧಿ ಕ್ಷೇತ್ರ ಜೈನರ ಹೃದಯ ಸ್ಥಾನ ಸಮ್ಮೇತ್ ಶಿಖರ್ಜಿ. ಸಮ್ಮೇತ್ ಶಿಖರ್ಜಿ ವಂದನಾ ಮಾಡಿ ಚಂದ್ರಪ್ರಭು ಟೋಕದೊಳಗ ಸ್ವಯಂ ಚಂದ್ರಪ್ರಭು ಭಗವಂತ ಚರಣ ಸಾಕ್ಷಿಲೇ ಅವರ ದಿಗಂಬರ್ ಜೈನೇಶ್ವರಿ ದೀಕ್ಷಾ ತಗೊಂಡ್ರು. ಬಹಳ ತಪಸ್ಸು ಮಾಡ್ತಕ್ಕಂಥ ಸಾಧುಗಳು. 5 ದಿನ, 6 ದಿನ, 7 ದಿನ ಉಪವಾಸ ಮಾಡೋದ. ಅವ್ರು ಹುಡುಕ್ಯಾಡ ಜನ ಕರ್ಕೊಂಬರ್ತಿದ್ರು. ಆ ರೀತಿ ತಪಸ್ಸು ಮಾಡ್ತಕ್ಕಂಥ ಸಾಧುಗಳು. ಶಿಖರ್ಜಿ ಒಳಗೆ ಅವ್ರ ಸಾಧನಾದ ಪ್ರಭಾವ ಎಷ್ಟಂತಂದ್ರೆ, ಶಿಖರ್ಜಿ ಒಳಗೆ ಆಕಾಶವಾಣಿ ಆಗೈತೆ ಅಂತ ನಾವು ಗ್ರಂಥದಲ್ಲಿ ಓದ್ತೀವಿ. ಹೇ ಸಿದ್ಧಸಾಗರರೇ, ನಿಮಗೆ ಮುಂಬರುವ 10ನೇ ಭವದಲ್ಲಿ ಮೋಕ್ಷ ಪ್ರಾಪ್ತಿ ಆಗ್ತದೆ, ನಿಮ್ಮ ಆತ್ಮ ಜೀವನ ಮುಕ್ತಿ ದೊರೆತದೆ ಅಂತ ತಿಳ್ಕೊಂಡ ಆಕಾಶವಾಣಿ ಆದದನ್ನು ಕೇಳ್ತೀವಿ. ಅಂತ ಮಹಾನ್ ತಪಸ್ವಿಗಳು ನೆಲೆಸಿರ್ತಕ್ಕಂಥ ಈ ಪವಿತ್ರ ಭೂಮಿ ಮಹಿಷವಾಡಗಿ. ಅದರ ಸ್ಮೃತಿಗಾಗಿ ಇಲ್ಲಿ ಸಿದ್ಧಸಾಗರ ಸ್ಮಾರಕವನ್ನು ನಿರ್ಮಾಣ ಮಾಡಿ ಸುಮಾರು 45 ಫೂಟು ಅಡಿ ಎತ್ತರದ ಕೀರ್ತಿ ಸ್ತಂಭವನ್ನು ನಿರ್ಮಾಣ ಮಾಡಲಾಗಿದೆ. ಮಧ್ಯದಲ್ಲಿ ಸಿದ್ಧಸಾಗರ ಮೂರ್ತಿ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯ ಮಾಡಿ ಅಲ್ಲಿ ಸಂದವ್ರದ ಗುರು ಮಂದಿರ, ಈ ಬಲಗಡೆ ಒಂದು ಧ್ಯಾನ ಮಂದಿರ, ಎಡಗಡೆ ಅವರು ಚಂದ್ರಪ್ರಭು ಭಗವಂತರ ಸಾಕ್ಷಿಯಿಂದ ದಿಗಂಬರ ದೀಕ್ಷಾ ತಗೊಂಡ್ರು ಅನ್ನೋದ್ರಿಂದ 8ನೇ ತೀರ್ಥಂಕರ ಹರೀಶ್ ನಿವಾರಕ ಅಷ್ಟಮ ತೀರ್ಥಂಕರ ಚಂದ್ರಪ್ರಭು ತೀರ್ಥಂಕರ ಒಂದು ಸಣ್ಣ ಸಮೋಶರಣವನ್ನು ನಿರ್ಮಾಣ ಮಾಡಿದ. ಈ ಸಮೋಶರಣದಲ್ಲಿ ವಿರಾಜಮಾನ ಆಗ್ತಕ್ಕಂಥ ಚಂದ್ರಪ್ರಭು ಭಗವಂತರ ಚತುರ್ಮುಖ ಜನಬಿಂಬ, ಮಾನಸ್ತಂಭದಲ್ಲಿರ್ತಕ್ಕಂಥ ಜನಬಿಂಬಗಳ ಪಂಚಕಲಾ ಪ್ರತಿಷ್ಠಾ ಮಹಾಮಹೋತ್ಸವ ಇದು ಮಾಡೋ ನಿಮಿತ್ತ ಇಟ್ಕೊಂಡನ ಇಲ್ಲಿ ಬರೋ ಏಪ್ರಿಲ್ 28ರಿಂದ ಮೇ 4ನೇ ತಾರೀಕುವರೆಗೆ 7 ದಿನಗಳ ಕಾಲ ಭವ್ಯ ಐತಿಹಾಸಿಕ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಸಿದ್ಧಸಾಗರ ಸ್ಮಾರಕ ಮತ್ತು ಸಿದ್ಧಸಾಗರ ಗುರುಬಿಂಬ ವೇದಿ ಪ್ರತಿಷ್ಠಾಪನಾ ಮಹೋತ್ಸವ ಮತ್ತು ಚಂದ್ರಪ್ರಭು ತೀರ್ಥಂಕರರ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.